ಈಗ ನೋಡಿ, ಕಟ್ ಮಾಡಿಕೊಂಡು ಆಗಿದೆ, ಹೀಗೆ ಓಪನ್ ಆಗಿದೆ. ಈಗ ಹೀಗೆ ಇಟ್ಕೊಂಡ್ಬಿಟ್ಟು ಹೀಗೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಫೋಲ್ಡ್ ಮಾಡಿಬಿಟ್ಟು ನಾನಿಲ್ಲಿ ಗ್ಲೂಗನ್ನು ಉಪಯೋಗಿಸ್ತಾ ಇದ್ದೀನಿ. ನೀವು ಬೇಕಿದ್ದರೆ ಸ್ಟಿಚ್ಚನ್ನು ಸಹ ಹಾಕ್ಕೋಬೋದು, ಇಲ್ಲಾಂದರೆ ಫ್ಯಾಬ್ರಿಕ್ ಗ್ಲೂ ಇರತ್ತಲ್ಲ ಅದನ್ನು ಸಹ ಸ್ಟಿಕ್ ಮಾಡ್ಕೋಬೋದು. ಎರಡೂ ಸೈಡು ನಾನು ಗ್ಲೂ ಹಾಕ್ತಾಯಿದ್ದೀನಿ ನೋಡಿ. ಹೀಗೆ ಒಂದು ಫೋಲ್ಡಿಂಗ್ ಆಯಿತು. ನೆಕ್ಸ್ಟು ಮತ್ತೊಂದು ಫೋಲ್ಡಿಂಗ್ ಮಾಡ್ತಾಯಿದ್ದೀನಿ ಹೀಗೆ. ಇದಕ್ಕೂ ಸಹ ಇಲ್ಲಿ ಗ್ಲೂ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಮಷಿನ್ ಇದ್ದರೆ ಮಷಿನ್ ಸ್ಟಿಚ್ಚು ಹಾಕ್ಕೋಬೋದು ಇದೇ ರೀತಿಯಲ್ಲಿ, ಅದು ಸಹ ಪರ್ಫೆಕ್ಟಾಗಿ ನೀಟಾಗಿ ಕುತ್ಕೊಳ್ಳುತ್ತೆ. ನೆಕ್ಸ್ಟು ಇನ್ನೊಂದು ಫೋಲ್ಡ್ ಮಾಡ್ತಾಯಿದ್ದೀನಿ ನೋಡಿ ಹೀಗೆ. ದೊಡ್ಡ ಬ್ಯಾಗ್ ತೊಗೊಂಡ್ರೆ ಇದು ಫಲತಾಂಬೂಲ ಕೊಡ್ತಾರಲ್ಲ ಆ ಸೈಜಿನ ಬ್ಯಾಗು. ನೀವು ದೊಡ್ಡದು ಬೇಕಿದ್ದರೂ ಸಹ ತೊಗೋಬೋದು, ದೊಡ್ಡ ಬಟ್ಟೆ ಬ್ಯಾಗ್ ಬರುತ್ತಲ್ಲ ಅದನ್ನು. ಮತ್ತೊಂದು ಫೋಲ್ಡಿಗೂ ಈ ರೀತಿ ಗಮ್ಮನ್ನು ಹಾಕ್ಕೋತಾ ಇದ್ದೀನಿ. ನಮಗೆ ಗ್ಲೂ ಗನ್ ಆದರೆ ಕರೆಕ್ಟಾಗಿ ಸ್ಟಿಕ್ ಆಗುತ್ತೆ. ಈಗ ಹೀಗೆ ತಿರುಗಿಸ್ಬಿಟ್ಟು ನೋಡಿ, ಈ ರೀತಿ ಫೋಲ್ಡಿಂಗ್ಸ್ ಬಂದಿರತ್ತೆ. ಇದಕ್ಕೂ ಎಲ್ಲ ನಾವು ನೀಟಾಗಿ ಗಮ್ಮನ್ನು ಹಾಕ್ಕೋಬೇಕು. ಈಗ ನೋಡಿ, ಈ ಪಾರ್ಟ್ ಏನಿರತ್ತೆ, ಈ ಹ್ಯಾಂಡಲ್ ಬಂದಿರತ್ತಲ್ಲ, ಇದನ್ನು ಸಹ ನಾನು ನೀಟಾಗಿ ಹೀಗೆ ಫೋಲ್ಡಿಂಗ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಕರೆಕ್ಟಾಗಿ ಫಿಕ್ಸ್ ಆಗಲಿ ಇದು ಅಂತ. ಇಲ್ಲಾಂದರೆ ನೀವು ಹಾಗೆ ಡೈರೆಕ್ಟಾಗಿ ಕಟ್ ಮಾಡಿ ತೆಕ್ಕೊಂಬಿಟ್ರು ಬರ್ಬೋದು, ಆದರೆ ಅಷ್ಟೊಂದು ನೀಟಾಗಿ ಫಿನಿಶಿಂಗ್ ಬರಲ್ಲ. ಹಾಗಾಗಿ ನಾನಿಲ್ಲಿ ಹೀಗೆ ಫೋಲ್ಡ್ ಮಾಡಿಬಿಟ್ಟು ಗಮ್ಮನ್ನು ಹಾಕ್ಕೋತಾ ಇದ್ದೀನಿ. ನೋಡಿ, ಇವಾಗ ಈ ರೀತಿಯ ಮತ್ತೊಂದು ಪೀಸ್ನ ತಗೊಂಡಿದ್ದೀನಿ, ಮತ್ತೊಂದು ಬಟ್ಟೆ ಬ್ಯಾಗ್ನ ಪೀಸ್. ಅಂದರೆ ಇಲ್ಲಿ ಸ್ವಲ್ಪ ಯೆಲ್ಲೋ ಕಲರ್ ಇದೆಯಲ್ಲ, ಇದು ಕಾಂಬಿನೇಷನ್ ಆಗತ್ತೆ ಅಂತ ತಗೊಂಡಿದ್ದೀನಿ. ಈಗ ನೋಡಿ, ಇಲ್ಲಿ ಗ್ಲೂ ಹಾಕಿಬಿಟ್ಟು ಹೀಗೆ ಇದನ್ನು ಸ್ಟಿಕ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಹೀಗೆ ಸ್ಟಿಕ್ ಮಾಡ್ಕೋಬೇಕು. ನಂತರ ಇಲ್ಲೂ ಕೂಡ ಹಾಗೆ ಸ್ಟಿಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಫೋಲ್ಡಿಂಗ್ನ ನೀಟಾಗಿ ಒಮ್ಮೆ ಹೀಗೆ ಮಾಡಿಕೊಂಡು ಸ್ಟಿಕ್ ಮಾಡಿದರೆ ನಮಗೆ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಇದೇ ರೀತಿಯಲ್ಲಿ ನಾನು ಈ ಸೈಡು ಸಹ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಸುತ್ತಲೂ ಸ್ಟಿಕ್ ಆಗಿ ರೆಡಿಯಾಗಿದೆ. ನಂತರ ಇದನ್ನು ಹೀಗೆ ಈ ಕಡೆ ಸೈಡ್ ತಿರುಗಿಸಿ ಮತ್ತು ಇಲ್ಲಿ ಗಮ್ ಹಾಕಿಬಿಟ್ಟು ಈ ರೀತಿ ಪೈಪಿಂಗ್ ರೀತಿಯಲ್ಲಿ ಕೊಡ್ತಾ ಇದ್ದೀನಿ. ಮಷಿನ್ ಆದರೆ ನೀಟಾಗಿ ಪೈಪಿಂಗ್ ಮಾಡಿಕೊಂಡು ಹೋಗ್ತೀವಲ್ಲ, ಅದೇ ರೀತಿ ಇಲ್ಲಿ ಗಮ್ಮನ ಸಹಾಯದಿಂದ ನಾನು ಪೈಪಿಂಗ್ ಮಾಡ್ತಾ ಇದ್ದೀನಿ. ಈಗ ನೋಡಿ ಎಷ್ಟು ನೀಟಾಗಿ ಪೈಪಿಂಗ್ ರೆಡಿಯಾಗಿದೆ ಅಂತ. ನೆಕ್ಸ್ಟು ಈ ರೀತಿ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ಗಳನ್ನು ತೊಗೊಂಡಿದ್ದೀನಿ ನಾನು. ಇಲ್ಲಿಂದ ಹೀಗೆ ಗಮ್ ಹಾಕ್ತಾ ಇದ್ದೀನಿ. ಗಮ್ ಹಾಕಿಬಿಟ್ಟು ನೀಟಾಗಿ ಇದನ್ನು ಹೀಗೆ ಸ್ಟಿಕ್ ಮಾಡ್ಕೋಬೇಕು. ಅಂದರೆ ಪಾರ್ಟೇಷನ್ ಥರ ಬರಲಿ ಅಂತ ಈ ರೀತಿ ಮಾಡ್ತಾಯಿದ್ದೀನಿ. ಇದನ್ನು ಹೀಗೆ ಫೋಲ್ಡ್ ಮಾಡಿಬಿಟ್ಟು ಇಲ್ಲಿ ಸ್ವಲ್ಪ ಗ್ಲೂ ಹಾಕಿ ಸ್ಟಿಕ್ ಮಾಡಬೇಕು. ಇದೇ ರೀತಿಯಲ್ಲಿ ಈ ಕಡೆಯೂ ಸಹ ಸ್ಟಿಕ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಆಲ್ಮೋಸ್ಟ್ ರೆಡಿಯಾಗಿದೆ. ಈಗ ಹಿಂದೆ ತಿರುಗಿಸ್ಬಿಟ್ಟು ನಾನು ಇಲ್ಲಿ ಗಮ್ನ ಹಾಕಿ ಹೀಗೆ ಈ ರೀತಿ ಐಸ್ ಕ್ರೀಮ್ ಸ್ಟಿಕ್ನ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ಇದರಿಂದ ನಮಗೆ ಹ್ಯಾಂಗ್ ಮಾಡೋದಕ್ಕೆ ಕರೆಕ್ಟಾಗಿ ಗ್ರಿಪ್ ಸಿಗತ್ತೆ. ಇಲ್ಲ ಐಸ್ ಕ್ರೀಮ್ ಸ್ಟಿಕ್ ಇಲ್ಲ ಅಂದರೆ ಚಿಕ್ಕ ಕಾರ್ಡ್ಬೋರ್ಡ್ ಪೀಸನ್ನಾದರೂ ಸಹ ಸ್ಟಿಕ್ ಮಾಡ್ಕೋಬೋದು.
ನೋಡಿ, ಈಗ ಒಂದು ಸೂಪರ್ ಡೂಪರ್ ಆಗಿರುವಂತಹ ಆರ್ಗನೈಸರ್ ರೆಡಿಯಾಗಿದೆ. ನೋಡಿ, ಹ್ಯಾಂಗ್ ಮಾಡೋದಾದರೆ ಈ ರೀತಿಯಲ್ಲಿ ಹ್ಯಾಂಗ್ ಮಾಡ್ಬೋದು. ಕ್ಲೀನಾಗಿ ಗ್ರಿಪ್ಪಲ್ಲಿ ಸಿಗತ್ತೆ. ಇದಕ್ಕೆ ನೋಡಿ ಈ ರೀತಿ ಸ್ಟಿಕ್ಕರ್ ಪ್ಯಾಕು, ಲಿಪ್ ಜೆಲ್ಲು ಮತ್ತು ಲಿಪ್ಸ್ಟಿಕ್ಕು, ಹೇರ್ ಕ್ಲಿಪ್ಸು, ಕ್ರೀಮು, ಈ ರೀತಿ ಡ್ರಾಪ್ಸ್ ಏನಾದ್ರು ಇದ್ದರೆ ಹೀಗೆ ಹಾಕ್ಕೊಂಡು ನಾವು ಹ್ಯಾಂಗ್ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇದಕ್ಕೊಂದೇ ಅಲ್ಲ, ನೀವು ಸ್ವಲ್ಪ ದೊಡ್ಡ ಬಟ್ಟೆ ಬ್ಯಾಗ್ ತೊಗೊಂಡು ಮಾಡ್ಕೊಂಬಿಟ್ರೆ ಕಿಚನ್ನಲ್ಲಿ ಸ್ಪೂನು ಎಲ್ಲ ಹಾಕೋದಕ್ಕೆ ತುಂಬ ಚೆನ್ನಾಗಿರತ್ತೆ. ಅಥವಾ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಮಾಡಿಕೊಂಡ್ರೆ ಈ ಕಂಟೈನರ್ಗಳನ್ನು ಇದರಲ್ಲಿ ಚಿಕ್ಕ ಚಿಕ್ಕ ಇನ್ವಿಟೇಷನ್ ಕಾರ್ಡು, ಏನೋ ಇಂಪಾರ್ಟೆಂಟ್ ಬಿಲ್ಸು ಈ ಥರ ಇದ್ದರೆ ಇದನ್ನು ಸಹ ಹಾಕಿ ಹ್ಯಾಂಗ್ ಮಾಡೋದಕ್ಕೆ ಆಗುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾಗಿ ಮತ್ತು ಸುಲಭವಾಗಿ ಹೇಗೆ ನಾವು ಒಂದು ಆರ್ಗನೈಸರ್ನ ನಾವು ಮನೆಯಲ್ಲೇ ರೆಡಿ ಮಾಡ್ಕೋಬೋದು ಅಂತ ಗೊತ್ತಾಯ್ತಲ್ವ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದಕ್ಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then take care, bye, thank you for watching friends.